ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ ವಿಸ್ತಾ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಬರೀ ಒಂದು 70,000 ಬಜೆಟಲ್ಲಿ ಯಾರಾದರೂ ಒಂದು ಟಾಟಾ ವಿಸ್ತಾ ನೋಡ್ತಿದ್ರೆ ಈ ಗಾಡಿ ಸೇಲಿಗೆ ಬಂದಿದೆ ನೋಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ಗಾಡಿದು ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್, ಮೊಬೈಲ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲಿ ಏನಾದರೂ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿದರೆ ಮಾತ್ರ ಈ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡೋಕ್ಕೂ ಮುಂಚೆ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಚೆನ್ನಾಗಿರೋವು ನೀವು ನಮಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಹಾಕ್ತೀವಿ. ಮತ್ತು ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ, ಹೇಳಿ ಸರ್, ಯಾವ್ದು ಗಾಡಿ ಅದು?
Sir, Tata Indica Vista.
Okay.
2009 ಮಾಡಲ್ ಅದು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಗಾಡಿ 85,000 ಚಿಲ್ಲರೆ ಓಡಿದೆ ಸರ್.
ಓಕೆ, ಗಾಡಿ ಟೈರ್ ಹೆಂಗಿದೆ ಸರ್ ಫಸ್ಟು?
ಹಾಂ ಸರ್, ಟೈರು ಬಂದು ಒಂದು 65% ಟೈರ್ ಇದೆ ಸರ್. 65 to 70% tyre ಇದೆ.
ಓಕೆ.
ಹಾಂ, ಗಾಡಿ Quadrajet engine, diesel engine.
ಹ್ಞೂ ಹ್ಞೂ
ಗಾಡಿ ಗುಡ್ ಕಂಡೀಷನಲ್ಲಿದೆ ಸರ್. ಯಾವುದೇ ರೀತಿ ಇಂಜಿನಲ್ಲಿ ಕೆಲಸ ಆಗಲಿ, ಯಾವುದೇ ರೀತಿ ಸಮಸ್ಯೆ ಥರ ಎಲ್ಲ ಏನಿಲ್ಲ.
ಹ್ಞೂ
ಗಾಡಿ ಗುಡ್ ಕಂಡೀಷನ್ ಇದೆ.
ಹ್ಞೂ
FC insurance ಮಾತ್ರ ಮಾಡಿಸ್ಕೋಬೇಕು ಸರ್. FC insurance lapse ಆಗಿದೆ.
ಹ್ಞೂ
FC insurance ಅವ್ರ ಕಸ್ಟಮರು ಮಾಡಿಸ್ಕೋಬೇಕು.
ಓಕೆ, ತೊಗೊಳೋರೆ FC insurance ಮಾಡಿಸ್ಕೊಬೇಕು.
ಗಾಡಿ ಹೌದು ಸರ್, ತಗೊಳ್ಳೋರೆ FC insurance ಮಾಡಿಸ್ಕೋಬೇಕು.
ಓಕೆ.
ಗಾಡಿ ಹೆಂಗಿದೆಯಲ್ಲ ಹಂಗೆ 70,000 ರೂಪಾಯಿ ಗಾಡಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆಯಿಂದ ಕೊಡ್ತೀರಾ?
ಎಲ್ಲ ಒರಿಜಿನಲ್ ನನ್ನ ಕಡೆನೇ ಇದೆ. FC ಇನ್ಶೂರೆನ್ಸು ಮಾಡಿಸ್ಕೋಬೇಕು ಸರ್ ತೊಗೊಳೋರು.
ಹ್ಞೂ ಓಕೆ.
ಹ್ಞೂ.
ಒಳಗಡೆ ಏನೇನು ಬರುತ್ತೆ ಸರ್? AC, power steering, power window?
Sir, AC, power steering, power window.
ಹ್ಞೂ.
ಎಲ್ಲ ವರ್ಕಿಂಗ್ ಕಂಡೀಷನಲ್ಲೇ ಇದೆ ಸರ್.
ಸೀಟು ಎಲ್ಲ ಚೆನ್ನಾಗಿದಾವಾ?
ಸೀಟ್ ಗೀಟ್ ಎಲ್ಲ ಚೆನ್ನಾಗಿದೆ. ಫೋಟೋದಲ್ಲಿ ಹಾಕಿದ್ದೀನಲ್ಲ, ಅದೇ ಥರ ಇದೆ ಸರ್ ಸೇಮ್.
ಓಕೆ, ಬಾಡಿ ಎಲ್ಲ ಸರ್?
ಸರ್, ಚೆನ್ನಾಗಿದೆ. ಎಲ್ಲೋ ಏನು ಟಿಂಕರಿಂಗ್ ಕೆಲಸ ಏನಿಲ್ಲ ಸರ್.
ಹ್ಞೂ, ಇಂಜಿನ್ ಎಲ್ಲ ಓಕೆ ಇದೆಯಾ?
ಇಂಜಿನ್ ಎಲ್ಲ ಪಕ್ಕಾ ಇದೆ.
ಹ್ಞೂ
ಅದು FC ಇನ್ಶೂರೆನ್ಸಿಗೆ ಒಂದು 22,000 ರೂಪಾಯಿ ಬರುತ್ತೆ.
ಹ್ಞೂ
ಅದು ಕಸ್ಟಮರು ಪೇ ಮಾಡಿದ್ರೆ ನಾನೇ ಮಾಡಿಸ್ಕೊಡ್ತೀನಿ. ಇಲ್ಲ ಅಂದರೆ ಅವರಾದರೂ ಆಗಲಿ ಮಾಡಿಸ್ಕೊಳ್ಳೇಬೇಕು.
ಹ್ಞೂ ಹ್ಞೂ
FC insurance ಮಾಡಿಸ್ಕೊಂಡು ಟ್ರಾನ್ಸ್ಫರ್ ಅವ್ರ ಹೆಸ್ರ ಮೇಲೆ ಅವ್ರು ಮಾಡ್ಕೋಬೇಕು.
ಓಕೆ.
ಗಾಡಿ ಏನಿದೆಯಲ್ಲ ಗಾಡಿ ಹಂಗೆ 70,000 ರೂಪಾಯಿ ಹೇಳ್ತಾ ಇದ್ದೀನಿ.
ಹ್ಞೂ.
ಮುಂದೆ ಬಂದರೆ ಅದರಲ್ಲೂ ಬೇಕಾದರೆ ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿಕೊಡೋಣ ಸರ್.
ಓಕೆ, ಅದರಲ್ಲೂ ಕಡಿಮೆ ಮಾಡಿಕೊಡ್ತೀರ ಹಂಗಾರೆ?
ಹ್ಞೂ, ಹೌದು ಸರ್.
ಓಕೆ, ಗಾಡಿ ಲೊಕೇಶನು ಸರ್?
ಸರ್, ಗಾಡಿ ಬಂದು ತುಮಕೂರು.
ಸಿಟಿನಾ?
ಸಿಟಿಯಲ್ಲೇ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆಯಲ್ಲ?
ಹೌದು ಸರ್, ಇದೇ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್, ಓಕೆ.